ಸ್ನೇಹಿತರೆ, welcome to Yuvaraitha Anekal. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಪ್ರತಿ ಭಾನುವಾರ ನಡೆಯುವಂಥ ಸಂತೆ Chintamani cow market town ಪಕ್ಕದಲ್ಲಿ ನಡೆಯುವಂಥ ಸಂತೆಗೆ ಬಂದಿದ್ದೀನಿ. ಇಲ್ಲಿ ತುಂಬ ಹಲವಾರು ನೋಡಿ ತೋರಿಸ್ತೀನಿ, ತುಂಬ ಹಲವಾರು ಹಸುಗಳಾದರೆ ಬಂದಿದ್ದಾವೆ. ಆ ಹಸುಗಳ ಬಗ್ಗೆ ಮಾಹಿತಿ ತಿಳ್ಕೊಂಡು ನಿಮಗೆ ಮಾಹಿತಿ ಆದರೆ ಕೊಡ್ತೀನಿ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮನೇಲಿ ಎರಡು ಹಸುಗಳಿದ್ದಾವೆ, ಕೇಳೋಣ ರೇಟ್ ಏನು ರೇಟ್ ಹೇಳ್ತಾರೆ ಅಂತ. ಅಣ್ಣ ಏನು ಹೇಳ್ತೀರಿ ಅಣ್ಣ ರೇಟ್ ಅದು?
ಅಣ್ಣ 1.50.
ಸ್ನೇಹಿತರೆ, ಅದು 1,50,000 ಆದರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲ.
ನಾಲ್ಕಲ್ಲು 1,50,000 ಆದರೆ ಹೇಳ್ತಾ ಇದ್ದಾರೆ. ಎಷ್ಟೆಷ್ಟು ಬರುತ್ತೆ ಅಣ್ಣ ಹಾಲು?
ಅಣ್ಣ ಬರ್ತದೆ 15 15.
15 ಲೀಟ್ರ್ ಒಂದು ಟೈಮ್ಗೆ ಹಾಲು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಫೈನಲ್ ರೇಟು?
ಒಂದು 5 5 ಕೊಟ್ಬಿಡೋದು.
ಒಂದು 5,000 ಹೆಚ್ಚು ಕಮ್ಮಿ ಆದರೆ, ಒಂದು 5,000 ಹೆಚ್ಚು ಕಮ್ಮಿ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ಸ್ನೇಹಿತರೆ, ಅದ್ರ ಪಕ್ಕದಲ್ಲಿ ಇನ್ನೊಂದಿದೆ, ಅದ್ರ ಬಗ್ಗೆನೂ ಮಾಹಿತಿ ತಿಳ್ಕೊಂಡು ಹೇಳ್ತೀನಿ ನಿಮಗೆ. ಅಣ್ಣ ಅದೆಷ್ಟು ಹೇಳ್ತಾ ಇದ್ದೀರಾ?
ಅದು ಅಷ್ಟೇ ಅಣ್ಣ.
ಅದು ಫೈನಲ್ ರೇಟ್ ಅಣ್ಣ?
ಅದು ಅಷ್ಟೇ.
ಒಂದು 5,000 ಹೆಚ್ಚು ಕಮ್ಮಿ.
ಹಾಂ, 5,000 ಹೆಚ್ಚು.
ಅದು ಎಷ್ಟಲ್ಲ ಅಣ್ಣ?
ಅದು ಅಷ್ಟೇ.
ಅದು ನಾಲ್ಕಲ್ಲೇನಾ?
ಹ್ಞೂ.
ನೋಡಿ ಸ್ನೇಹಿತರೆ, ಅದನ್ನು ನಾಲ್ಕಲ್ಲು ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು. ಇದೆಷ್ಟು ಬರ್ತಣ್ಣ ಹಾಲು?
ಅದು ಅಷ್ಟೇ ಅಣ್ಣ.
ಅದು 15 ಲೀಟ್ರ್ ಬರುತ್ತೆ ಒಂದು ಟೈಮಿಗೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು. ಹಾಗೆ ಇನ್ನು ಮುಂದೆ ನೋಡೋಣ ಬನ್ನಿ, ಇನ್ನೂ ಒಳ್ಳೊಳ್ಳೆ ಹಸುಗಳಾದರೆ ಇದ್ದಾವೆ, ತೋರಿಸ್ತೀನಿ ಸ್ನೇಹಿತರೆ. ಇನ್ನೂ ಎಲ್ಲ ತೆಗೆದು ಕಟ್ಟಾಕಿದ್ದಾರೆ ಹಸುಗಳು ನೋಡಿ. ಇನ್ನೂ ಯಾವುದೋ ಒಂದು ಹಲ್ಲು ತೋರಿಸ್ತೀನಿ, ಯಾವುದೋ ಒಂದು ತೆಗೆದ್ಬಿಟ್ಟು ಕಟ್ಟಾಕಿದ್ದಾರೆ ಸ್ನೇಹಿತರೆ. ಎಲ್ಲ ಅದು ವ್ಯಾಪಾರ ನೋಡಿ, ಇಲ್ಲಿ ತೆಗೆದು ಈ ಥರ ಗಾಡಿ ಕಟ್ಟಾಕಿರೋವೆಲ್ಲ ವ್ಯಾಪಾರ ಮುಗ್ದಿರ್ತವೆ, ನೋಡ್ಬೋದು. ನೋಡಿ ಸ್ನೇಹಿತರೆ, ಈ ಥರ ಗಾಡಿಗೆ ತೆಗೆದು ವ್ಯಾಪಾರ ಮುಗಿದ್ಮೇಲೆ ತೆಗೆದು ಕಟ್ಟಾಕಿರ್ತಾರೆ. ಇದು ಒಂದು 89,000ದಿಂದ 1 ಲಕ್ಷ ರೂಪಾಯಿ ಆದರೂ ಆಗಿರುತ್ತೆ ಅಂತ ನನ್ನ ಅನಿಸಿಕೆ. ಇಲ್ಲಿ ಮಾರ್ಕೆಟು ಟ್ರೆಂಡ್ ಪ್ರಕಾರ ಮಾಹಿತಿ ಆದರೆ ಗೊತ್ತಿಲ್ಲ ಕರೆಕ್ಟಾಗಿ, ಒಂದು ಅಂದಾಜು ಮೇಲೆ ಹೇಳಿದೆ ನಾನು. ಹಾಗೆ ಸ್ನೇಹಿತರೆ, ಇನ್ನೂ ಹಲವಾರು ಹಸುಗಳಾದರೆ ಇದ್ದಾವೆ, ಎಲ್ಲ ಬಗ್ಗೆ ಮಾಹಿತಿ ತಿಳ್ಕೊಂಡಾದರೆ ಹೇಳ್ತೀನಿ. ನೋಡಿ, ಇಲ್ಲಿ ಒಂದು ಹಸು ಇದೆ ಸ್ನೇಹಿತರೆ. ನೋಡಿ ಇಲ್ಲಿ ಒಂದಿದೆ, ಇದ್ರ ಬಗ್ಗೆ ಕೂಡ ಮಾಹಿತಿ ತಿಳ್ಕೊಂಡು ಇದ್ರ ಬಗ್ಗೆ ಮಾಹಿತಿ ಆದರೆ ಹೇಳ್ತೀನಿ. ಅಣ್ಣ ಯಾವರಿಂದ ಬಂದಿದ್ದೀರಾ?
ನಮ್ದು ಮುಳ್ಬೋಗ್ಲ ಕಡೆ.
ಮುಳಬಾಗಿಲು ಪಕ್ಕದಲ್ಲಿ ಅಂತ ಹೇಳ್ತಾ ಇದ್ದಾರೆ, ಹಳ್ಳಿ ಸುಂದರಪಾಳ್ಯದಿಂದ ಬಂದಿದ್ದಾರೆ. ಅಣ್ಣ ಏನು ಹೇಳ್ತಿದ್ದೀರಾ ಹಸು ರೇಟು?
95.
95. ಎಷ್ಟಲ್ಲು?
ನ್ಯಾಗಡೆ.
ಹೊಸ ಕಡೆ ಕಡೆ ಬಂದೈತೆ.
ಕಡೆಗಳು ಕಡೆಗಳು
ಇಲ್ಲಿ ಚೆನ್ನಾಗಿ ಇದಾವೆ ಬನ್ನಿ ಅಣ್ಣ.
ಬರ್ತಾರೆ ಬರ್ತಾರೆ ಇರಪ್ಪ ಸ್ವಲ್ಪ ಹೊತ್ತ.
ಅಣ್ಣ ಅಂತ ಹೇಳ್ತಿದ್ರೆ ಫೈನಲ್ ರೇಟು
ಫೈನಲ್ ಒಂದು 85.
85 ಕೊಟ್ಬಿಟ್ಟು 85 ಆದರೆ ಫೈನಲ್ ರೇಟ್ ಕೊಟ್ಬಿಡ್ತಾರೆ ಸ್ನೇಹಿತರೆ. ಎಷ್ಟೆಷ್ಟಾಗುತ್ತೆ ಹಾಲು?
ಹಾಲು ಒಂದು 12.
ಒಂದು ಟೈಮ್ಗೆ 12 12 ಲೀಟ್ರ್ ಹಾಲಾದರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅದ್ರ ಪಕ್ಕದಲ್ಲಿ ಒಂದು ದಿನಕ್ಕೆ 30 ಲೀಟ್ರು.
ಯೂಟ್ಯೂಬ್ వస్తాండారు కాటి నిల్పట్టుకో.
ಈಗ ನೋಡಿ ಸ್ನೇಹಿತರೆ, ಇಲ್ಲೇ ಒಂದು ಹಸು ಇದೆ, ಅದ್ರ ಬಗ್ಗೆ ರೇಟ್ ಇದೇನು ಹೇಳ್ತಾ ಇದ್ದಾರೆ ರೇಟು?
ಇದು 1.5 ಹೇಳ್ತಾ ಇದ್ದೀನಿ.
కాసులు 500 ಏನು
ಹಾಂ, 1,05,000 ಆದರೆ ಹೇಳ್ತಾ ಇದ್ದಾರೆ.
1.5.
ಎಷ್ಟಲ್ಲಿ ಇದು ಅಣ್ಣ?
ಇದು ಸೇಮ್.
ಆರಳ್ಳು ಇದು.
ಇದು ಆರಲ್ಲು 1,05,000. ಇದು ಫೈನಲ್ ರೇಟು
ಇದು 90 ಆಗುತ್ತೆ.
90,000 ಫೈನಲ್ ರೇಟ್ ಆದರೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟೆಷ್ಟು ಬರುತ್ತೆ ಅಣ್ಣ ಇದು ಹಾಲು?
ಹಾಲು ಬೆಳಗ್ಗೆ ಸಾಯಂಕಾಲ 30 ಲೀಟ್ರ್.
ಇಲ್ಲಿ ಇರುವ ಹಸು 1.30, 1.40.
ನೀವು ಉಂಡ ಯಾರು?
ಒಂದು ಟೈಮ್ಗೆ
ಒಂದು ಟೈಮ್ಗೆ 15 ಲೀಟ್ರ್ ಬರ್ತದೆ.
15 ಲೀಟ್ರ್ ಹಾಲಾದರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು. ಹಾಗೆ ಹಾಗೆ ಅದ್ರ ಪಕ್ಕದಲ್ಲಿ ಇನ್ನೂ ಒಂದಿದೆ, ಅದ್ರ ಬಗ್ಗೆ ನಾವು ಮಾಹಿತಿ
ಹೆಡ್ಲೈನ್
ಇದು ಎರಡಲ್ಲಿ ಪಡ್ಡೆ.
ತಿಳ್ಕೊಂಡು ಹೇಳ್ತೀರಿ. ನೋಡಿ ಸ್ನೇಹಿತರೆ, ಇದು ಎರಡಲ್ಲಿ ಪಡ್ಡೆ ಅಂತ ಹೇಳ್ತಾ ಇದ್ದಾರೆ.
ಪಡ್ಡೆ 1,05,000.
1,05,000 ಎರಡಲ್ಲಿ ಪಡ್ಡೆ,
ಫೈನಲ್ 95 ಆಗುತ್ತೆ.
ಫೈನಲ್ 95,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಲು ಎಷ್ಟು ಬರುತ್ತೆ ಅಣ್ಣ ಇದು?
ಅಡಿಗೆ
ಹಾಲು ಒಂದು ಹೊತ್ತಿಗೆ 10 ಲೀಟ್ರ್ ಬರ್ತದೆ.
10-10 ಲೀಟ್ರು ಒಂದು ಟೈಮ್ಗೆ,
ಬೆಳಗ್ಗೆ ಸಾಯಂಕಾಲ 20 ಲೀಟ್ರು.
ಬೆಳಗ್ಗೆ ಸಾಯಂಕಾಲ
ನಿನ್ನೆ ಅಂತ
ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಹಾಗೆ ಇನ್ನೊಂದು ಪಕ್ಕದಲ್ಲಿದೆ ಸ್ನೇಹಿತರೆ, ಅದ್ರ ಬಗ್ಗೆನೂ ಮಾಹಿತಿ ತಿಳ್ಕೊಂಡು ಹೇಳ್ತೀನಿ. ಇದೆಷ್ಟು ಅಣ್ಣ ಇದು?
ಇದು 65.
65,000.
ಹಾಂ, ಇದು ಹೊಸ ಕಡೆ.
ಎಷ್ಟಲ್ಲ ಅಣ್ಣ ಇದು? ಇದು ಕಡೆಗಳು 65,000 ರೇಟ್ ಆದರೆ ಹೇಳ್ತಾ ಇದ್ದಾರೆ. ಎಷ್ಟು ಬರುತ್ತೆ ಹಾಲು?
ಹಾಲು 8-9 ಕೊಡ್ತದೆ.
8 ಲೀಟ್ರ್ 9 ಲೀಟ್ರು ಬರುತ್ತೆ ಒಂದು ಟೈಮ್ಗೆ ಅಂತ ಹೇಳ್ತಾ ಇದ್ದಾರೆ. ಇದು ಫೈನಲ್ ರೇಟು
ಫೈನಲ್ ಇದು 55 ಆಗುತ್ತೆ.
55,000 ಆದರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದನ್ನು ನೋಡ್ಬೋದು ನೀವು. 55,000 ಫೈನಲ್ ರೇಟು ಅಂತ ಹೇಳ್ತಾ ಇದ್ದಾರೆ.
ಫೋಟೋ ಇದಿಲ್ಲ ಹೊಸಗಳು. ಹಾಂ, ಆಯ್ತು.
ಈಗ ನೋಡಿ ಸರ್, ಇಲ್ಲೊಂದಿದೆ.
ಇವ್ರದ್ದು ಫಸ್ಟ್ ಇಲ್ಲ ಪಾಪ.
ಈಗ ನೋಡಿ ಸರ್, ಬನ್ನಿ.
ಹೇಳ ಫಸ್ಟ್ ಹೇಳ, ಯಾವ ಊರು ಏನು ಅಡ್ರೆಸ್ ಎಲ್ಲ, ನಮ್ಮ ಫೋನ್ ನಂಬರ್ ಎಲ್ಲ ಹೇಳ್ಬಿಡು.
ಇನ್ನು ಅಣ್ಣ, ಯಾವ ಊರಣ್ಣ ನಿಮ್ಮದು?
ನಮ್ದು KGF taluk.
ಹಾಂ,
ಫೋನ್ ನಂಬರ್ ಹೇಳು.
KGF taluk.
KGF taluk Kyasamballi ಹೋಬಳಿ.
ಹಾಂ ಹಾಂ
1.30 ಹೇಳ್ತೇವೆ ಅಣ್ಣ ಹಸು.
ಹಾಂ, 1.30 ಹೇಳ್ತಾ ಇದ್ದೀರಾ.
ಹಾಂ ಹಾಂ, ಇದು ನ್ಯಾಗಡಣ
ಎಷ್ಟಲ್ಲ ಅಣ್ಣ ಇದು? ಕಡೆಗಳು
ಇಂಗ್ಲೀಷ್.
ಕಡೆಗಳು.
ನಿಮ್ಮ ಹೆಸರು ಏನಪ್ಪ? ನಿಮ್ಮ ಹೆಸರು ಹೆಸರು
ನಿಮ್ಮ ಹೆಸರು ಹೇಳಣ್ಣ? ನಿಮ್ಮ ಹೆಸರು ಶ್ರೀನಿವಾಸ್ ಅಂತನಾ?
ಶ್ರೀನಿವಾಸ್
ಅಣ್ಣ, ಫೈನಲ್ ಎಷ್ಟಾದ್ರೆ ಕೊಡ್ತೀರಾ ಹಸು?
ನಂಬರ್ ಹೇಳು, ಫೋನ್ ನಂಬರ್ ಹೇಳಪ್ಪ.
ಅಣ್ಣ. ಫೋನಲ್ಲಿ 1.20 ಆದರೆ ಕೊಡ್ತೀವಿ.
1,30,000 ಆದರೆ ಫೈನಲ್ ಕೊಡ್ತೀರಾ?
ಹಾಂ ಅಷ್ಟೇ.
ಇದು ಹಾಲು ಎಷ್ಟು ಕೊಡ್ತದಪ್ಪ?
ಎಷ್ಟೆಷ್ಟು ಕರೀತೆ ಹಾಲು?
ಹಾಲು ಬರುತ್ತೆ ಒಂದು ಟೈಮ್ಗೆ 12-13 ಲೀಟ್ರು.
12-13 ಲೀಟ್ರ್ ಹಾಲಾದರೆ ಬರುತ್ತೆ.
ಹಾಂ
12ರಿಂದ 13
ಹಾಂ ಹೇಳು.
ಬೆಳಗ್ಗೆ ಸಾಯಂಕಾಲ ಎಷ್ಟು?
ಬೆಳಗ್ಗೆ ಸಾಯಂಕಾಲ
25.
26.
ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ಹೇಳಿ.
7411090189.
7411090189.
ಹಾಂ
ನೋಡಿ ಸ್ನೇಹಿತರೆ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಬನ್ನಿ. ನಿಮ್ಮ ಹೆಸರು ಇನ್ನೊಂದ್ಸಲ ಹೇಳ್ತೀರಾ?
ಹಾಂ, ಶ್ರೀನಿವಾಸ್.
ಶ್ರೀನಿವಾಸ್ ಅಂತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಬನ್ನಿ ಸ್ನೇಹಿತರೆ.
ಹಾಂ,
ಪಾಳ್ಯ ವಿಲೇಜ್.
ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಬಂದರೆ ಇವರು ಕೂಡ ವ್ಯಾಪಾರಸ್ಥರೇ. ಹಸುಗಳು ಒಳ್ಳೊಳ್ಳೆ ಹಸುಗಳು ಆದರೆ ಕೊಡಿಸ್ತಾರೆ.
ಡೀಲರ್ ಡೀಲರ್ ಅಂತ ಹೇಳಿ.
ಹಸುಗಳು ಡೀಲರು
ತಗೋದು ಮಾರೋದು ದಲ್ಲಾಳಿ.
ಕೊಡಿಸ್ತಾರೆ. ಹಾಂ, ನೋಡಿ ಇಲ್ಲೊಂದಿದೆ. ಅಣ್ಣ ಅಣ್ಣ ನಿಮ್ಮ ಹೆಸರು?
ಇವ್ರು ಯಜಮಾನ್ರು, ಇವರು ನಮ್ಮ KGF taluk ಅವ್ರೆ ಅವರು.
ಎಲ್ಲ ಹೌದೇ.
ಹೌದೇನಾ? ಅವ್ರದ್ದೇನಾ?
ಇಲ್ಲ ಇಲ್ಲ, ಅವರೇ ಅವರೇ.
ಓ ಶಪ್ಪಪ್ಪ ಗೋಪಾಲಣ್ಣ ನೀವು
ಹಾಂ ಹಾಂ. ಅಣ್ಣ ಎಷ್ಟು ಹೇಳ್ತಾ ಇದ್ದೀರಾ ಹಸು?
ಎಲ್ಲ ಹೌದೇನಪ್ಪ, ಹಸು ಇದೆ ಹೌದೇ, ಅವ್ರು ಇಟ್ಕೊಂಡು ಬಂದಿದ್ದೀನಿ.
ಹೌದಾ? ಎಷ್ಟಣ್ಣ ರೇಟು? ಫೈನಲ್ ಎಷ್ಟು?
ಗೊತ್ತಿಲ್ಲ, ಇದು ಹೌದು.
చెప్ప ನಾನು ఒకటి
ಮನೆ ಕೆಲಸ ಬೇರೆ.
1,30,000 ಸ್ನೇಹಿತರೆ. ಎಷ್ಟಲ್ಲ ಅಣ್ಣ? ಎಷ್ಟಲ್ಲ?
ಅಪ್ಪ, ಅದು ಇಟ್ಕೊಂಡಂಗೆ ಇಟ್ಕೊಂಡಿದ್ದೆ ಅಷ್ಟೇ.
ಹೌದಾ?
85.
ಅವ್ರದ್ದು ಇವ್ರದ್ದು ಅಂತೆಲ್ಲ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಣ್ಣ, ಇದು ಫೈನಲ್ ರೇಟು ಎಷ್ಟಾದರೆ ಕೊಡ್ತೀರಾ?
ಅದ 1.25.
ಹ್ಞೂ, 1,25,000 ಆದರೆ ಕೊಡ್ತಾರೆ ಸ್ನೇಹಿತರೆ. ಎಷ್ಟೆಷ್ಟು ಬರುತ್ತೆ ಅಣ್ಣ ಹಾಲು?
ಅದು ಒಂದು 13-14 ಲೀಟರ್ ಬರುತ್ತೆ.
13-14 ಲೀಟ್ರ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಇದು ಫೈನಲ್ ರೇಟು 1.25.
ಹ್ಞೂ,
ಅಲ್ಲಿ ಎಷ್ಟಲ್ಲ?
ನ್ಯಾಗಳೆ
ಹಾಂ ಹಾಂ ಹಾಂ, ಇದು ಕಡೆಗಳು ಅಂತ ಹೇಳ್ತಾ ಇದ್ದಾರೆ.
ಕಡೆ.
ಅದು ಚೆನ್ನಾಗಿದೆ.
ಹಾಗೆ
ಹಾಂ, ಅವ್ರ ಹತ್ರ
ಹಾಗೆ ಸ್ನೇಹಿತರೆ, ಇಲ್ಲೊಂದು ಎರಡು ಹಸುಗಳಿದ್ದಾವೆ, ಅವು ಬಗ್ಗೆ ಮಾಹಿತಿ ತಿಳ್ಕೊಂಡಾದರೆ ಹೇಳ್ತೀನಿ. ಬನ್ನಿ ಅಣ್ಣ. ನಮಸ್ಕಾರ ಅಣ್ಣ, ಯಾವರಿಂದ ಬಂದಿದ್ದೀರಣ್ಣ ನೀವು?
ಬೇಕು ನನಗೆ.
ನೋಡಿ ಸ್ನೇಹಿತರೆ, ಇಲ್ಲ ಬೇತಮಂಗಲ, ಮುಳಬಾಗಿಲು ತಾಲೂಕು ಬೇತ್ಮಂಗ್ಲದಿಂದ ಬಂದಿದ್ದಾರೆ. ಅವರು ಅಣ್ಣವರು ಒಳ್ಳೆ ಚೆನ್ನಾಗಿ ಹಸುಗಳಾದರೆ ಸಾಕಿದ್ದಾರೆ ರೈತರು. ಏನೋ ರೇಟ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಎಷ್ಟು ಹೇಳ್ತಾ ಇದ್ದಾರೆ ಅಣ್ಣ ಹಸು ಇದು?
ಇದಕ್ಕೆ ನಾಲ್ಕಲ್ಲಿ ಪಡ್ಡೆ.
ನಾಲ್ಕಲ್ಲು ಪಡ್ಡೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ರೇಟು 95,000 ರೇಟ್ ಆದರೆ ಹೇಳ್ತಾ ಇದ್ದಾರೆ.
95.
ಅಣ್ಣ ಎಷ್ಟೆಷ್ಟು ಬರ್ತದೆ ಹಾಲು?
ಒಂದು 8 9 ಹೊತ್ತು ಬರ್ಬೋದು.
ಅಂದಾಜು 9 10 ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಫೈನಲ್ ರೇಟ್ ಎಷ್ಟಾದ್ರೆ ಕೊಡ್ತೀರಣ್ಣ ಇದು?
80 85 ಮೇಲೆ ಕೊಡು, 80 ಮೇಲೆ ಕೊಡು.
80,000 ಮೇಲೆ ಬಂದರೆ ನೋಡ್ಬೋದು ಸ್ನೇಹಿತರೆ, 80,000 ಮೇಲೆ ಬಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, 85,000, 80,000 ಮೇಲೆ ಒಂದು 83ರಿಂದ 85,000 ಬಂದರೆ ಕೊಡ್ತೀನಿ ಅಂತ ಹೇಳಿದ್ರೆ. ಆದರೆ ಹಾಗೆ ಇನ್ನೊಂದು ಪಕ್ಕದಲ್ಲಿ ಇನ್ನೂ ಒಂದಿದೆ ನೋಡ್ಬೋದು, ಇನ್ನೂ ಒಂದು, ಅದು ಕೂಡ ರೇಟ್ ತಿಳ್ಕೊಂಡು ನಿಮಗೆ ಹೇಳ್ತೀನಿ. ಅಣ್ಣ ಇದೆಷ್ಟು ಹೇಳ್ತಾ ಇದ್ದೀರಣ್ಣ?
ಅದು ಅಷ್ಟು 95.
ಇದು ಕೂಡ 95,000 ಹೇಳ್ತಾ ಇದ್ದಾರೆ ಅಣ್ಣ.
ನಿನ್ನೆ ಕರು ಹಾಕಿದೆ, ಹೆಣ್ಣು ಕರು.
ಹೆಣ್ಣುಕರು ನೆನ್ನೆ ಕರು ಹಾಕ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಹೆಣ್ಣುಕರು 95,000. ಅಣ್ಣ ಫೈನಲ್ ರೇಟ್ ಇದು
ಅದು 80 ಮೇಲೆ, 80 85 ಕೊಡ್ತೀವಿ.
85,000 ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ಕೊಡ್ತೀವಿ.
ನೋಡ್ಬೋದು ನೀವು.
ಏಯ್,
ಅಣ್ಣ ಇದೆಷ್ಟು ಬರುತ್ತೆ ಅಣ್ಣ ಹಾಲು?
ಇದು 10 ಮೇಲೆ ಬರ್ತದೆ.
ಇದು 10 ಲೀಟ್ರ್ ಮೇಲೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು,
ಏ ಲಕ್ಷ್ಮಣ್
ಎರಡಲ್ಲ ಇದು.
ಎರಡಲ್ಲೂ 10 ಲೀಟ್ರ್ ಮೇಲೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
రాలేదా?
ನೋಡ್ಬೋದು.